ಸಾವಯವ ಕೃಷಿ ನಾವು ಇವತ್ತುವರೆಗೂ ಒಂದು ಕೆಮಿಕಲ್ ಅದೇ ಹೇಳ್ತಾರೆ ನಮ್ಗೆಲ್ಲರೂ ಸೊಸೈಟಿಲಿ, ಗೊಬ್ಬರ ತಗಪ್ಪ, ಗೊಬ್ಬರ ತಗೊಳಕ್ಕೆಲ್ಲ ಇನ್ನು ಅಂದ್ರೆ ನಾವು ಬರಕಿಲ್ಲಕ್ಕಲ್ಲಪ್ಪ, ತಗೊಳಲ್ಲ, ಸಾವಯವ ಪದ್ಧತಿಲಿ ಮಾಡ್ತಾ ಇರೋದು, ಸಾವಯವದಲ್ಲೇ ಮಾಡ್ತೀನಿ ನಾನು, ಅದು ಬಂದಷ್ಟೇ ಬರಲಿ.
ಮಾಡೇ ಸಂಪಾದನೆ ಮಾಡಿ. ಹ್ಮ್ ಹ್ಮ್.
ನಿನಗೆ 12 ಆಣಿ 70 ಪೈಸೆ ಕೊಟ್ಬಿಟ್ಟು ನಾನು 1 ರೂಪಾಯಿ ತಗೊಳ್ಳೋದು ಬೇಡ ಬೇಡ, 70 ಪೈಸೆ ಸಿಕ್ಕಲಿ ನಮಗೆ ಅಂದ್ಬಿಟ್ಟು ನಾವು ಕೆಮಿಕಲ್ ಹಾಕೋದು, ನೀರು ಕಟ್ಟೋದು, ಕಾವೇರಿ ನೀರದೇ ಅಂದ್ಬಿಟ್ಟು ಅದರಿಂದ ಕಟ್ಟಿ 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 ನೋಡಿ ಕೋಲಾರದಲ್ಲಿ ನೀರೇ ಇಲ್ಲ, ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಇಲ್ಲ.
ಮಂಡ್ಯಕ್ಕೆ ಸಿಕ್ಕಾಪಟ್ಟೆ ನೀರಿದೆ, ಸಿಕ್ಕಾಪಟ್ಟೆ ಗೊಬ್ಬರ ಇದೆ, ಸಿಕ್ಕಾಪಟ್ಟೆ ಭೂಮಿ ಕೆಟ್ಟೋಗಿದೆ.
ಹ್ಮ್ ಹ್ಮ್.
ತೆಂಗು 120 ಮರ ಇದೆ, ಅಡಿಕೆ 1300 ಗಿಡ ಇದೆ, ಕೋಕೋ 1000 ಇದೆ, ಮೆಣಸು ಒಂದು 25ರಿಂದ ಒಂದು 35 ಬಳ್ಳಿ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಇನ್ನು ಏಲಕ್ಕಿ, ಜಾಯಿಕಾಯಿ ಅವೆಲ್ಲ ಅಲ್ಪ ಸ್ವಲ್ಪ ಅವೆಲ್ಲ 100 200 ಈ ಮಟ್ಟಕ್ಕೆ ಮಲ್ಕೊಂಡು ಈ ಮಟ್ಟಕ್ಕೆ ಮಾಡಿದ್ದೀವಿ.
ಸರ್, ಈ ಮೆಣಸು ಬಳ್ಳಿ ಎಷ್ಟಿದಾವ್ ಸರ್?
ಒಟ್ಟಿನಲ್ಲಿ ಸರ್ ಒಂದು 25ರಿಂದ 30 ಬಡ್ಡೆ ಇದೆ ನೋಡಿ, ಈ ತರ ಬಿಟ್ಟಿದೆ ಸರ್.
ಹ್ಮ್ ಹ್ಮ್ ಹ್ಮ್. ಎಷ್ಟು ವರ್ಷದ ಬಳ್ಳಿ ಸರ್ ಇದು?
ಇದು 2014ರಲ್ಲೇ ಅಲ್ಲೇ ಪುತ್ತೂರಲ್ಲೇ ತಗೊಂಡ್ಬಂದಿದ್ದು ನಾನು ಬಳ್ಳಿನ.
ಓಹೋ ಹೋ ಹೋ.
ಒಂದು 30 ರೂಪಾಯಿ ಒಂದು ಬಳ್ಳಿಗೆ ಕೊಟ್ಟರು, ಅದು ತಗೊಂಡ್ ಬಂದು ಈ ತರ ಈಗ ನಮ್ಮದೇ ಎಲ್ಲ ನೆಲದೆಲ್ಲ ಬೆಳೆದಿದೆ, ಅದೇ ಎಲ್ಲ ಯೂಸ್ ಮಾಡ್ಕೊಂಡು ಎಲ್ಲಕ್ಕೂ ನೆಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್. ಓಹೋ,
ಬಂದವ್ರಿಗೆಲ್ಲ ಕೊಡ್ತೀವಿ ಪುಕ್ಷಟೆಯ.
ಎಷ್ಟೆಷ್ಟು ಉದ್ದ ಇದಾವ ನೋಡ್ರಿ ಸರ್.
ಸರ್ ಹಿಂಗೇನೆ ಹಿಂಗೇನೆ ನೋಡಿ, ಈ ವರ್ಷ ಇಲ್ಲಾದ್ರೂ ಈ ವರ್ಷ 50 ಕೆಜಿ, 50ರಿಂದ 60 70 ಕೆಜಿ ಗಂಟೆ ಆಯ್ತದೆ. ಈ ವರ್ಷ ಮಳೆಗಾಲ ಒಳ್ಳೆ ಅನುಕೂಲ ಆಗೈತಲ್ಲ, ಅದ್ರ ಕಡೆಯಿಂದ ಒಳ್ಳೆ ಫಲ ಬರ್ತದೆ, ಚೆನ್ನಾಗಿ ಬಂದಿದೆ.
ಹ್ಮ್ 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 ಹ್ಮ್. ಹ್ಮ್.
ಇದಕ್ಕೂ ಸರ್ ಇದಕ್ಕೂ ಏನ್ ಗೊಬ್ಬರ ಕೆಮಿಕಲ್ ಇಲ್ಲ, ಯಾವ ಗೊಬ್ಬರನೂ ಹಾಕಲ್ಲ, ಇಲ್ಲ ಒಂದ್ ಮಾತ್ರ ಗೊಬ್ಬರ ತಂದು ಹಾಕಲ್ಲ, ಬರೀ ಎಲ್ಲ ಸಂಪೂರ್ಣ ಸಾವಯವ.
ತುಂಬಾ ಚೆನ್ನಾಗಿ ಬಂದಿದೆ ಸರ್ ಮೆಣಸು. ಹ್ಮ್ ಹ್ಮ್. ಓಹೋ ಹೋ. ಎಲ್ಲ ಸಂಪೂರ್ಣ ಸಾವಯವದಲ್ಲೇ.
ನಮ್ಮೂರವ್ರು ಒಬ್ರು ಒಂದ್ 15 ಎಕರೆ ತೋಟ ಮಾಡಿದ್ದಾನೆ, ಅವ್ನು 15 ಎಕರೆಗೆ ಕೆಮಿಕಲ್ ಹಾಕ್ತಾನೆ, ನಾವು ಹಾಕ್ತಾನೆ ಮಾಡೀವಿ, ಅವ್ನು ಹಾಕಿಲ್ಲ ಅಂತ ಎಲ್ಲ ಹೇಳ್ಕೊತಾನೆ.
ಹ್ಮ್. ಹ್ಮ್.
ಕೇಂದ್ರದಿಂದ ಬಂದ್ರು, ಹಿಂಗೆ ಅವ್ನಿಗನ್ಗೂ ಪೈಪೋಟಿ ಬೀಳ್ತು. ಅವ್ನ ಮಣ್ಣು ಚೆಕ್ ಮಾಡಿದ್ರು, ನಮ್ಮ ಮಣ್ಣು ಚೆಕ್ ಮಾಡಿದ್ರು, ಅವನಿಗೆ ಕೆಮಿಕಲ್ ಹಾಕ್ತಾನೆ, ಫೇಲ್ ಆದ, ನಾನು ಪಾಸ್ ಆದೆ.
ಹ್ಮ್. ಓಹೋ ಹೋ ಹೋ.
ಈ ತರ ನಾವು ಮಾಡ್ಬೇಕಾದ್ರೆ ನಾವು ಒಂದು ಯಾವುದೋ ಒಂದು ಮೆಥಡು 2014ರಲ್ಲಿ ಒಂದು ಅಲ್ಲ 7ರಲ್ಲಿ ಹಿಂದೆ ಒಂದು ಕೃಷಿ ಮೇಳ ಅಂತ ಮಾಡ್ತಿದ್ರು ಆಕಾಶವಾಣಿಯವರು.
ಹಾ ಸರ್. ಹ್ಮ್. ಹೌದು.
ಇಲ್ಲಿ ಅಕ್ಕಿಯಾಬಾಳಲ್ಲಿ ಒಂದು 4ರಿಂದ 5-6 ಕಿಲೋಮೀಟರ್ ಆಯ್ತದೆ. ಒಂದು ಮುರ್ಕಲ್ ಸೈಕಲ್ ಇತ್ತು, ಹೊಡ್ಕೊಂಡು ಹೋದೆ.
ಹ್ಮ್ ಹ್ಮ್ ಹ್ಮ್
ಹೊಡ್ಕೊಂಡು ಹೋಗ್ಬಿಟ್ಟು ಕೃಷಿ ಮೇಳ ಅಂತ ಹೇಳ್ತಾರಲ್ಲ, ಆಗ ರೇಡಿಯೋ ಕಂಡ್ರೆ ನಂಗೆ ಭಾಳ ಆಸೆ.
ಹ್ಮ್.
ಬೆಳಿಗ್ಗೆ 6 ಗಂಟೆಗೆ ಕೃಷಿ ಮೇಳ ಬರ್ತದ, ಕೃಷಿ ರಂಗ ಬರ್ತದಲ್ಲ ಅಂತ ಕೇಳ್ತಾ ಇದ್ದೆ.
ಹ್ಮ್.
ಹಿಂಗೆ ಮಾಡ್ತಿದ್ದೀವಿ, ಇಂತ ಬಾಳು ಬೆಳಗು ಅಂದ್ಬಿಟ್ಟು ಯಾರೋ ಬರೋ ಆಸಕ್ತಿ ಇರೋರು ಬನ್ನಿ ಅಂತ ಹೇಳ್ತಿತ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಗ ಒಂದು ಹಳೆ ಸೈಕಲ್ ಇತ್ತು, ಹೊಡ್ಕೊಂಡು ಹೋದೆ. ಅಲ್ಲಿ ಒಳ್ಳೆ ನಮಗೆ 3 ಗಂಟೆ ಟೈಮ್ ಕೋಚಿಂಗ್ ಕೊಟ್ರು ರೈತರ ಸಲುವಾಗಿ.
ಹ್ಮ್ ಹ್ಮ್ ಹ್ಮ್.
ಇದೇ ಕೇಶವಮೂರ್ತಿ ಸುಮಾರು ಜನ ಅಲ್ಲ ಅದೇ ಒಳ್ಳೊಳ್ಳೆ ಅಧಿಕಾರಿಗಳು ಬಂದಿದ್ರು.
ಹ್ಮ್ ಹ್ಮ್ ಹ್ಮ್.
ಆವಾಗ ಅಲ್ಲಿ ನಿಮ್ಮ ಮಂಡ್ಯಕ್ಕೆ ಯಾವಾಗ ಬಂದಿರಪ್ಪ, ಮಂಡ್ಯ ಯಾವಾಗ ಯಾರು ಬರ್ತೀರಿ ಕೈ ಎತ್ತಿ ಅಂದ್ರು. ನಾವು ಕೈ ಎತ್ತೋ, ನಮ್ಮೂರಿಂದ 3 ಜನ ಹೋಗಿದ್ದೋ, 3 ಜನ ಕೈ ಎತ್ತೋ ಹೋದೋ 2007ರಲ್ಲಿ.
ಹ್ಮ್. ಹ್ಮ್.
ಅಲ್ಲಿ ಒಳ್ಳೆ ತರಬೇತಿ ಕೊಟ್ರು ನಮ್ಗೆ ಒಂದು 5 ದಿನ, ಊಟ ವಸತಿ ಎಲ್ಲ ಅವ್ದೇನೆ ಕೊಟ್ಟು ಒಳ್ಳೆ ತರಬೇತಿ.
ಹ್ಮ್.
ಹಂದಿ ತಾವಿಂದ ಹಿಡ್ದು ಕೋಳಿ ಸಾಕಂದ ಹಿಡ್ದು ಸುಮಾರು ಒಂದು ದಿನಕ್ಕೆ 5 ಕೋಚಿಂಗ್ ಕೊಡೋರು.
ಹ್ಮ್.
ಅಲ್ಲಲ್ಲ, ನಾವು ಇಷ್ಟೆಲ್ಲ ಮಾಡಿದೀವಿ, ಈ ಯಾವ್ದಾದ್ರು ಒಂದು ಸಾಧನೆ ಮಾಡ್ಬೇಕು ಅನ್ನೋದು ನಮ್ಗೆ ಅವತ್ತು ಮೂಡ್ ಬಂತು.
ಹ್ಮ್ ಹ್ಮ್ ಹ್ಮ್.
ಆಗ ಮೂಡ್ ಬಂದು ಏನ್ ಮಾಡಿದೆ, ಇಲ್ಲಿಗೆ ಬೋರ್ ಹಾಕಿಸ್ತು.
ಹ್ಮ್.
ಬೋರ್ ಹಾಕ್ಸಿ ಒಂದ್ ಏನಾದ್ರು ಮಾಡ್ಬೇಕು ಅಂತ ಕಬ್ಬು ಬೆಳಿತಿದ್ದು. ಕಬ್ಬು ಬೆಳಿಬೇಕಾದ್ರೆ ಭಾರಿ ದೊಡ್ಡ ಹಿಂಸೆ. ಕಬ್ಬು ಅಂದ್ರೆ ಸಾಕ್ಸಕ್ಕೆ ಹಿಂಸೆ, ಸುತ್ತ ನಮ್ಗೆ ದಾರಿ ಇಲ್ಲ.
ಹ್ಮ್.
ಆವಾಗ ಬಾಳೆ ಬೆಳೆದು, ಬಾಳೆನೂ ಏನು ಉತ್ಪತ್ತಿ ಆಗ್ಲಿಲ್ಲ. ಆವಾಗ 2014ರಲ್ಲಿ ಅಡಿಕೆ, ಕೋಕೋ, ಮೆಣಸು ಎಲ್ಲಾನು ಒಂದು 22 ಒಂದು ಅವತ್ತು ಒಂದು 10-15 ವೆರೈಟಿ ತಂದು ಎಲ್ಲಾನು ಮಡಗ್ದು.
ಹ್ಮ್ ಹ್ಮ್ ಹ್ಮ್.
ಎಲ್ಲ ನಮ್ಗೆ ಕೈ ತುಂಬಾ ದುಡ್ಡಾಗ್ತಾ ಇದೆ.
ಈಗ ನೀವು ಸ್ಟಾರ್ಟಿಂಗ್ ಕೃಷಿ ಮಾಡ್ಬೇಕಾದ್ರೆ ಎಷ್ಟು ಎಕರೆ ಹೊಲ ಇತ್ತು, ಈಗ ಎಷ್ಟು ಎಕರೆ ಹೊಲ ಆಗಿದೆ, ಯಾವ ತರ ಬೆಳ್ಕೊಂಡ್ ಬಂದ್ರಿ ಅದನ್ನ ಸ್ವಲ್ಪ ಹೇಳ್ರಿ.
ಸರ್, ನಾವು ಭೂಮಿಯಿಂದಲೇ ನಾವು ಮೇಕ್ ಬಂದು, ಭೂಮಿ ನಮ್ಗೇನು ಯಾವ ಆಸಕ್ತಿನೂ ಇಲ್ಲ.
ಹ್ಮ್.
ಭೂಮಿಯಿಂದ ನಾವು ಭೂಮಿ ಅಂದ್ರೆ ಭೂಮಿಗೆ ಆಸಕ್ತಿ ಕೊಟ್ಟು ನಾವು ಈ ಒಂದು ಈ ಭೂಮಿ ತಾಯಿ ಬಿಟ್ರೆ ನಮ್ಗೇನು ಗತಿ ಇಲ್ಲ ಅನ್ನೋದು ಒಳ್ಳೆ ಆಸಕ್ತಿಯಿಂದ ಮಾಡಕ್ ಹಿಡ್ದು, ನಮ್ಗಿದ್ದದ್ದು ಹಿರಿಯ ಹೆಂಡತಿ ಮಗ ಒಬ್ಬ ಬೇರೆ ಆಗಿ ಹೊಂಟೋದ. ಅವರು ನಮ್ಮೆಲ್ಲ ಚಿಕ್ಕ ಮಕ್ಳೆಲ್ಲ ಬಿಟ್ಬಿಟ್ಟು, ಅವಾಗ ನಮ್ಮವ್ವ ಮಗ್ಗ ಮಂಗಿ ನಮ್ಮಪ್ಪನೂ ಒಂಥರ ಮುರ್ಜುರ್ತನ ಹಿಂದೆ. ಆಗ 2077ರಲ್ಲಿ ಬೇರೆ ಆಗೋದ್ರು. ಆವಾಗ ನಾ ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅಂದ್ಬಿಟ್ಟು ಅವ್ರೆಲ್ಲ ಕಟ್ಕೊಂಡು ಸುಮಾರು ಇವತ್ತು ಒಂದು 10 ಎಕರೆ ಭೂಮಿನೂ ಕೊಟ್ಟ ದೇವರು. ನಾವು ವರ್ಷದ ಜೀತದಾಳಿದ್ದು, ಹಿಂದೆ ಜೀತದಾಳು ಅಂತಿದ್ರು, ಇದ್ದಿ ತಮ್ಮದಿರೆಲ್ಲ ಸಾಕಿ ತಂಗಿಯರೆಲ್ಲ ಮದುವೆ ಮಾಡಿ 4 ಜನ ತಂಗಿಯರು 6 ಜನ ಗಂಡು ಮಕ್ಕಳು ಎಲ್ಲಾರು ಮಾಡಿ ದೇವರು ಎಲ್ಲಾನು ಕೊಟ್ಟು ಒಂದು 10 ಎಕರೆ ಭೂಮಿನೂ ಸಂಪಾದನೆ ಮಾಡಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಭೂಮಿನೂ ಕೊಟ್ಟನೆ. ಇದ್ದಷ್ಟುವೇ ಭಾರಿ ಆಸಕ್ತಿಯಿಂದ ನಾವು ಭೂಮಿಯಿಂದೇ ಬ್ಯಾಕ್ ಬಂದವರು ಸರ್.
ಎಲ್ಲಾನು ಸಾವಯವ ಕೃಷಿ ಮಾಡೇ ಸಂಪಾದನೆ ಮಾಡಿ.
ಸಾವಯವ ಕೃಷಿ ನಾವು ಇವತ್ತುವರೆಗೂ ಒಂದು ಕೆಮಿಕಲ್ ಅದೇ ಹೇಳ್ತಾರೆ ನಮ್ಗೆಲ್ಲರೂ ಸೊಸೈಟಿಲಿ, ಗೊಬ್ಬರ ತಗಪ್ಪ, ಗೊಬ್ಬರ ತಗೊಳಕ್ಕೆಲ್ಲ ಇನ್ನು ಅಂದ್ರೆ ನಾವು ಬರಕಿಲ್ಲಪ್ಪ, ತಗೊಳಲ್ಲ, ಸಾವಯವ ಪದ್ಧತಿಲಿ ಮಾಡ್ತಾ ಇರೋದು, ಸಾವಯವದಲ್ಲೇ ಮಾಡ್ತೀನಿ ನಾನು, ಅದು ಬಂದಷ್ಟೇ ಬರಲಿ.
ಹ್ಮ್ ಹ್ಮ್.
ನಿನಗೆ 12 ಆಣಿ 70 ಪೈಸೆ ಕೊಟ್ಬಿಟ್ಟು ನಾನು 1 ರೂಪಾಯಿ ತಗೊಳ್ಳೋದು ಬೇಡ ಬೇಡ, 70 ಪೈಸೆ ಸಿಕ್ಕಲಿ ನಮಗೆ ಅಂದ್ಬಿಟ್ಟು ನಾವು ಸಾವಯವ ಪದ್ಧತಿಲಿ 2001ರಿಂದಲೂ ಸಾವಯವ ಪದ್ಧತಿ ಬೆಳ್ಕೊಂಡು ಈ ಥರ ಮಟ್ಟಕ್ಕೆ ಬೆಳೆದಿದ್ದೀವಿ.
ಹ್ಮ್.
ಈಗ ಗುರು ಟೀಕ್ ಅಂತ ಬಂದಿತ್ತು 2001ರಲ್ಲಿ.
ಹ್ಮ್.
ಒಂದು ಸುತ್ತ ಇದ್ದಾವೆ ಒಂದು 20 ಟೀಕು ಮರ, ಒಂದು ಮರ 1 ಲಕ್ಷದಂಗೆ 1.5 ಲಕ್ಷದಂಗೆಲ್ಲ ಕೇಳೋರೆ, ನಾವು ಕೊಟ್ಟಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಟೀಕು 20 ಮರ ಇದ್ದಾವೆ ಸರ್.
ಎಷ್ಟು ಮರ ಇದಾವೆ ಸರ್? ಓಹೋ ಹೋ ಹೋ.
ಸುತ್ತ ಬಾರ್ಡ್ರಲ್ಲಿ ಮಡಗಿದ್ದೀವಿ, ಅವಕ್ಕೆಲ್ಲ ಮೆಣಸು ಹಬ್ಸಿದ್ದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗೆ ಎಲ್ಲ ಒಂದು ಒಂದೇನೋ ಒಂದು ಯಾರು ಕೇಳೋರಲ್ಲ ಹೇಳೋರಲ್ಲ.
ತೆಂಗು ಎಷ್ಟಿದಾವೆ ಸರ್?
ತೆಂಗು 120 ಮರ ಇದೆ, ಅಡಿಕೆ 1300 ಗಿಡ ಇದೆ, ಕೋಕೋ 1000 ಇದೆ, ಮೆಣಸು ಒಂದು 25ರಿಂದ ಒಂದು 35 ಬಳ್ಳಿ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಇನ್ನು ಏಲಕ್ಕಿ, ಜಾಯಿಕಾಯಿ ಎಲ್ಲ ಅಲ್ಪ ಸ್ವಲ್ಪ ಅವೆಲ್ಲ 100 200 ಈ ಮಟ್ಟಕ್ಕೆ ಮಾಡ್ಕೊಂಡು ಈ ಮಟ್ಟಕ್ಕೆ ಮಾಡಿದ್ದೀವಿ,
ಒಟ್ಟಿನಲ್ಲಿ 28 ಬೆಳೆಗಳನ್ನ ಕೂರ್ಸಿದ್ರಿ.
ಕೂರಿಸಿದ್ದೀವಿ.
ಎಲ್ಲದ್ರಿಂದಲೂ ಸ್ವಲ್ಪ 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 ಆದಾಯ ಬರ್ತಾ ಇದೆ.
ಸ್ವಲ್ಪ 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 ಅಂದ್ರೆ ಸ್ವಲ್ಪ ಸ್ವಲ್ಪ ಅಂದ್ರೆ ಹನಿ ಹನಿ ಹಿಡಿದ್ರೆ ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ಬಳ್ಳ ಅಂತ ಒಂದು ಇದೆ. ಅದ್ರ ಕಡೆಯಿಂದ ನಮ್ಗೆ ಇವತ್ತು 10ರಿಂದ 12 ಲಕ್ಷ ರೂಪಾಯಿ ನಮಗೆ 10 ರೂಪಾಯಿ ಶೂನ್ಯ ಖರ್ಚು, ಆದಾಯ ಜಾಸ್ತಿ.
ಹ್ಮ್ ಹ್ಮ್.
ಏನಾದ್ರು ಬೋರ್ಗೆ ಏನಾದ್ರು ರಿಪೇರಿ ಬಂದರೆ ಅಥವಾ ಸುಟ್ಟೋದ್ರೆ ಮಾಡಿದ್ರೆ ಅದಕ್ಕೇನೋ ಒಂದು 4ರಿಂದ 5 ಸಾವಿರ ರೂಪಾಯಿ ಖರ್ಚು ಬರ್ತದೆ. ಅದು ಬಿಟ್ಟು ಇನ್ನೇನು ಖರ್ಚಿಲ್ಲ ಸರ್. 10 ರೂಪಾಯಿ ಖರ್ಚು ಮಾಡ್ತಾ ಇಲ್ಲ ತೋಟ ಸಲುವಾಗಿ.
ಹ್ಮ್ ಹ್ಮ್.
ಇದೇ ನಮಗೆ ಎದ್ದು ಬಿದ್ದು ತೋಟದಲ್ಲಿ 24 ಗಂಟೆ ಮೇಲೆ ಸಾಮಾನ್ಯವಾಗಿರೋದೇ 4 ಗಂಟೆ 5 ಗಂಟೆ ನಮ್ಮ ಮನೆ ತಾವು ನಾವು ತೋಟದೊಳಗಿರೋದು.
ಈಗ ಸುಮಾರು ಜನ ಕೆಮಿಕಲ್ ಕೃಷಿ ಮಾಡಿ ಅವಶ್ಯಕತೆಗಿಂತ ಜಾಸ್ತಿ ಖರ್ಚು ಮಾಡಿ ಭೂಮಿನ ಹಾಳು ಮಾಡ್ಕೊಂತಾರೆ, ಜೊತೆಗೆ ಲಾಸ್ ಆಗ್ತಿರ್ತಾರೆ, ಅಂಥವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಆರೋಗ್ಯನೂ ಕೆಟ್ಟೋಗ್ತದೆ. ಅಲ್ಲ, ಅವ್ರಿಗೆ ಇನ್ನೇನು ಹೇಳಿಕ್ಲ ಸರ್, ಈಗ ಒಂದು 3-4 ವರ್ಷದಲ್ಲಿ, 3ರಿಂದ 4 ವರ್ಷದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಆತ್ಮಹತ್ಯೆ, ಮಂಡ್ಯ ಜಿಲ್ಲೆಯಲ್ಲಿ ಆತ್ಮಹತ್ಯೆ ಅಂತ ಬರ್ತಾಯಿತ್ತು. ಟಿವಿ ಮಡಿಕೊಂಡಿದೀವಿ ಆಗ. ಯಾಕೆ ನಾವು ನಮ್ಮ ಸೋಮಾರಿತನದಿಂದ ಕೆಮಿಕಲ್ ಹಾಕೋದು, ನೀರು ಕಟ್ಟೋದು, ಕಾವೇರಿ ನೀರದೆ ಅಂದ್ಬಿಟ್ಟು ಅದರಿಂದ ಕಟ್ಟಿ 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 ನೋಡಿ ಕೋಲಾರದಲ್ಲಿ ನೀರೇ ಇಲ್ಲ, ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರ?
ಇಲ್ಲ.
ಮಂಡ್ಯಕ್ಕೆ ಸಿಕ್ಕಾಪಟ್ಟೆ ನೀರಿದೆ, ಸಿಕ್ಕಾಪಟ್ಟೆ ಗೊಬ್ಬರ ಇದೆ, ಸಿಕ್ಕಾಪಟ್ಟೆ ಭೂಮಿ ಕೆಟ್ಟೋಗಿದೆ.
ಹ್ಮ್ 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 ಹ್ಮ್.
ಆತ್ಮಹತ್ಯೆ ಯಾಕೆ ಹೇಳಿ? ನಮ್ಮ ಇದರಿಂದ. ಇವತ್ತು ನಮ್ಮ ಭೂಮಿಗೆ ನಾವು ಬಂದ್ರೆ, ಬೆಳಿಗ್ಗೆ ಬಂದ್ರೆ ನಮ್ಮ ಗಿಡ ಮರಗಳು ನಮ್ಗೊಂದು ಮಾತಾಡ್ತವೆ, ನಮ್ಗೊಂದು ಮಾತಾಡ್ತವೆ. ಹೆಂಗೆ ಅಂತ ಕೇಳಿ, ಅದಕ್ಕೆ ನೀರು ಹೋಗಿದ್ದದ ಇಲ್ವಾ ನಾವು ನೋಡ್ತೀವಿ. ನೀರು ಹೋಗಿಲ್ಲ ಅಂದಾಗ, ನೀರಿಲ್ಲ ಅಂದಾಗ ಅದೇನ್ ಮಾಡ್ತದೆ, ಸಪ್ಪಿರ್ತದೆ. ನಾವು ಅದೇ ಅದು ನಮ್ಗೆ ಮಾತಾಡ್ದಂಗೆ ಗಮನ ಕೊಡ್ಬೇಕು ಅದಕ್ಕೆ.
ಗಮನ ಕೊಡ್ಬೇಕು,
ಅದಕ್ಕೆ ಏನೋ ಹುಳ ಬಿದ್ದದ ಅಥವಾ ಕೆಳಗಡೆ ಏನಾದ್ರು ಹುಳ ಕೊರ್ದಾಕಿದ್ದದ ಏನು ಅಂತ ನೋಡ್ಬೇಕು. ನೋಡ್ಬಿಟ್ಟು ವರ್ಷಕ್ಕೂ 6 ತಿಂಗಳು ಬಂದು ನೋಡಿದ್ರೆ ಅದು ನಮ್ಮ ಕೈ ಸೇರದೆ. ಆದಷ್ಟು ಆಸಕ್ತಿ ಕೊಟ್ಟು ಮಾಡಿದಾಗ ಮಾಡ್ಬೋದು.
ಆಸಕ್ತಿಯಿಂದ ಮಾಡ್ರಿ, ಸಾವಯವ ಕೃಷಿನೇ ಮಾಡ್ರಿ ಅಂತ ಹೇಳ್ತೀರಿ.
ಮಾಡಿ, ಸಾವಯವ ಕೃಷಿನೇ ಮಾಡಿ.
Okay sir.
ನಾನು ಈಗ ಸುಮಾರು ಹಲವಾರು ಪ್ರಶಸ್ತಿ ಎಲ್ಲ ಕೊಟ್ಟರು. ಈಗ ಈಗ 9ನೇ ತಿಂಗಳಲ್ಲಿ ಪಿರಿಯಾಪಟ್ಟಣಕ್ಕೆ ಕರ್ಕೊಂಡೋಗಿದ್ರು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನಮಗೆ ಏನು ಅವರು ಯಾರೋ ನಾವ್ಯಾರೋ, ಅದೇನೋ ಅವರು ಆಕಾಶವಾಣಿನೋ ಏನೋ ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದು ಕರ್ಕೊಂಡೋಗಿ ಅನ್ನೋ ನಮಗೆ ಆಸಕ್ತಿಯಿಂದ ಅವ್ರಿಗೆ ನಮಗೆ ಒಂದು ಪ್ರಶಸ್ತಿ ಎಲ್ಲ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್.
ವರ್ಷಕ್ಕೊಂದು ಎರಡು ಕೊಡ್ತಾ ಇರ್ತಾರೆ ನೋಡಿ. ಅದೇ ಮಂಡ್ಯದಲ್ಲಿ ಕೊಮೇರಳ್ಳಿ ಅಂದ್ಬಿಟ್ಟು 200 ಎಕರೆ ಸಂಸ್ಥೆ ಅವ್ರದ್ದು, ಅದೇ ಜಂಕುರಿಯವ್ರದ್ದು, ಅದೇ ಚುಂಚನಗಿರಿಯವ್ರದ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಮನ್ನ ಕರ್ಸ್ಕೊಂಡೋಗಿ ಅಲ್ಲೂ ಒಂದು ಸನ್ಮಾನ ಮಾಡಿದ್ರು. ವರ್ಷಕ್ಕೊಂದು ಎರಡು ನಮ್ಮನ್ನ ಏನು ನಾವು ಕರೆಯೋಕೆ ಹೋದ್ರು ಅವರೇ ಬಂದು ಕರ್ಕೊಂಡೋಗಿ ಏನು ನಮ್ಗೊಂದು ಆಸಕ್ತಿ ಮಾಡ್ತಾರೆ,
ನೀವು ಆ ತರ ಮಾಡಿದಿರಿ, ಅದಕ್ಕೆ ಗುರುತಿಸ್ತಾರೆ, ಹಾ.
ಗುರುತಿಸ್ತಾರೆ. ಹಿಡಿದ್ರಿ ಸರ್. ಇನ್ನೊಂದು ಹೇಳ್ತೀನಿ, ನಾನು ವಿದ್ಯಾವಂತ ಅಲ್ಲ, ಅವಿದ್ಯಾವಂತ.
ಹ್ಮ್.
ನಮ್ಮನ್ನ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಒಂದು 25% ನಮ್ಗೆ ಗುರುಸ್ಕೊಂಡವ್ರೆ. ಗುಡುಗಲಿ ಚಂದ್ರೇಗೌಡ್ರ, ಚಂದ್ರೇಗೌಡ ಚಂದ್ರ ಅಂತ ಚಂದ್ರೇಗೌಡ್ರ ಅಂದ್ಬಿಟ್ಟು ನಮ್ಮನ್ನ ಈ ಯೂಟ್ಯೂಬಲ್ಲಿ ನೋಡ್ಕೊಂಡು ದಿವ್ಸಕ್ಕೆ 10 ಜನ ಫೋನ್ ಮಾಡ್ತಾರೆ.
ಹ್ಮ್ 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 ಹ್ಮ್.
ಮೊನ್ನೆ ಹುಬ್ಳಿಂದ ಮಾಡಿದ್ರು.
ಹ್ಮ್.
ಹುಬ್ಳಿಂದ ಒಬ್ಬರು ಹೆಣ್ಣೆಂಗ್ಸು, ಹೆಂಗ್ ಮಾಡಿದ್ರಿ ಗೌಡ್ರೆ ನಮ್ಗೆ ಕೋಕೋ ಬೇಕು ಅಂದ್ರು. ಅಲ್ಲೇ ನಿಮ್ ತೋಟಗಾರಿಕೆ ಇಲಾಖೆ ಕೇಳಿ ಅಲ್ಲೇ ತರಿಸ್ಕೊಡ್ತಾರೆ ಅಂತ ಹೇಳಿದೆ. ಹಂಗೆ ಒಂದು ನಾನೊಬ್ಬ ಮಾಡಿ ನಾನೊಬ್ಬ ಬೆಳೆದಲ್ಲ, 4 ಜನಕ್ಕೆ ಅವ್ರಿಗೆ ಮಾಡ್ಬೇಕು, ಅವರು ನಮ್ಮಂಗೇನೆ ಮಾಡ್ಬೇಕು.
ನಾಲ್ಕು ಜನರಿಗೆ ಅನುಕೂಲ ಆಗ್ಬೇಕು.
ಮುಂದೆ ಏನಪ್ಪಾ ಅಂದ್ರೆ ನಾವು ಸೀಮೆ ಗೊಬ್ಬರ ಬಿಡ್ಬೇಕು, ಮುಂದಿನ ಪೀಳಿಗೆಗೆ ಭೂಮಿ ಉಳಿಸ್ಬೇಕು. ಭೂಮಿ ಉಳಿಸಿದಾಗ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ, ನಮ್ಮ ಭೂಮಿ ಫಲವತ್ತತೆ ಚೆನ್ನಾಗಿರ್ತದೆ, ಮುಂದಿನ ಪೀಳಿಗೆಗೆ ಮಣ್ಣು ಉಳಿತದೆ. ನಾವು ಇದೇ ಕೆಮಿಕಲ್ ಹಾಕೊಂಡು ಹೋದ್ರೆ ಭೂಮಿ ಉಳಿಯಲ್ಲ.
ತುಂಬಾ ತುಂಬಾ ಧನ್ಯವಾದಗಳು ಗೌಡ್ರೆ.
ಸರ್ ನಮಸ್ಕಾರ. ನೋಡಿ ಮಾಡ್ಬೇಕು, ನೀವು ಮಾಡಿ, ಕೈ ಜೋಡಿಸಿ ಎಲ್ಲ ಮಾಡಿ, ಮಾಡ್ಬೋದು ಮಾಡಿ. ಯುವಕರು ಬನ್ನಿ ಮುಂದೆ.
ತುಂಬಾ ತುಂಬಾ ಧನ್ಯವಾದಗಳು ಗೌಡ್ರೆ.
ಸರ್, ನಮಸ್ಕಾರ ನಮಸ್ಕಾರ.
ನಿಮ್ಮಿಂದ ಸುಮಾರು ಮಾಹಿತಿಯನ್ನ ಪಡೆದಿವಿ. ನೋಡಿದ್ರಲ್ಲ ರೈತ ಬಾಂಧವರೇ, ಕೇವಲ 3 ಎಕರೆ ತೋಟದಲ್ಲಿ ಒಂದು ವಿಶೇಷವಾದಂತ ಸ್ವರ್ಗನೇ ಸೃಷ್ಟಿ ಮಾಡಿದ್ದಾರೆ. ಹಲವಾರು ಬೆಳೆಗಳ ಕಾಂಬಿನೇಷನ್ ಮಾಡಿದ್ದಾರೆ. ತೆಂಗು ಇದೆ, ಅಡಿಕೆ ಇದೆ, ಅದ್ರ ಜೊತೆಗೆ ಕಾಳು ಮೆಣಸಿದೆ, ವೀಳ್ಯದೆಲೆ ಇದೆ. ಮುಖ್ಯವಾಗಿ ವಿಶೇಷವಾಗಿ ಕೋಕೋ ಬೆಳೆದು ಅದರಿಂದ ಕೂಡ ಉತ್ತಮವಾದಂತ ಆದಾಯನ ಪಡಿತಾ ಇದ್ದಾರೆ. ಜೊತೆಗೆ ಹಲವಾರು ಹಣ್ಣಿನ ಗಿಡಗಳನ್ನ ಹಾಕಿದ್ದಾರೆ, ಯಾಲಕ್ಕಿ ಹಾಕಿದ್ದಾರೆ, ದಾಲ್ಚಿನ್ನಿ ಹಾಕಿದ್ದಾರೆ. ಈ ರೀತಿ ಒಟ್ಟು 28 ಬೆಳೆಗಳನ್ನ ಕೂರ್ಸಿದ್ದಾರೆ. ಅಷ್ಟೇ ಅಲ್ಲದೆ ತುಂಬಾ ಆಸಕ್ತಿಯಿಂದ ಭೂತಾಯಿಗೆ ಗೌರವ ಕೊಟ್ಟು ಸಂಪೂರ್ಣ ಸಾವಯವದಲ್ಲಿ ಕೃಷಿನ ಮಾಡ್ತಾ ಇದ್ದಾರೆ. ಸುಮಾರು 5-6 ವರ್ಷದಿಂದ ಯಾವುದೇ ತರದ ಗೊಬ್ಬರನೇ ಹಾಕಿಲ್ಲ, ಹಾಗೆ ಬೆಳೀತಾ ಇದೆ ನನ್ನ ತೋಟ ಅಂತ ಗರ್ವದಿಂದ ಹೇಳ್ತಾ ಇದ್ದಾರೆ. ಇಂಥ ವಿಶೇಷ ವ್ಯಕ್ತಿ ನಮ್ಮ ಚಾನಲ್ ಮುಖಾಂತರ ಪರಿಚಯ ಆಗ್ತಿರೋದು ತುಂಬಾ ಸಂತೋಷದ ವಿಷಯ ಅಂತಾನೆ ಹೇಳ್ಬೋದು. ಇಂಥ ವಿಶೇಷವಾದಂತ ಮಾಹಿತಿಯನ್ನು ನೀಡಿದಂತ ಗೌಡ್ರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಗೌಡ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಸಂಪರ್ಕ ಮಾಡ್ರಿ.
ನಮಸ್ಕಾರ ನಮಸ್ಕಾರ.
ಸಾಧ್ಯವಾದ್ರೆ ಇವ್ರ ತೋಟಕ್ಕೆ ಒಮ್ಮೆ ಭೇಟಿ ಕೊಡ್ರಿ, ಒಂದು ಸ್ವರ್ಗಕ್ಕೆ ಬಂದ ಅನುಭವ ಆಗ್ತದೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು. ಒಂದು ಕಡ್ಡಿ ಕೂಡ ವೇಸ್ಟ್ ಮಾಡದೆ ಭೂಮಿಗೆ ಸೇರಿಸ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಭೂಮಿ ಫಲವತ್ತತೆ ಆಗ್ತದೆ. ಇಂಥ ವಿಶೇಷವಾದಂಥ ವಿಡಿಯೋ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.